ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಮ್ಮ ಸಂಘಟನಾ ವಿಚಾರಗಳ ಬಗ್ಗೆ ಮತ್ತು ಮುಂದಿನ ಕಾರ್ಯಯೋಜನೆಗಳ ಬಗ್ಗೆ ನಿರಂತರವಾಗಿ ಇವತ್ತು ನಾಲ್ಕನೇ ದಿನ ನಾವು ಬೇರೆ ಬೇರೆ ಜಿಲ್ಲೆಯ ಪ್ರಮುಖರ ಜೊತೆ ನಮ್ಮ ವಿಚಾರಗಳನ್ನು ಇಲ್ಲಿ ಪ್ರಸ್ತಾಪ ಮಾಡಬೇಕು ಮತ್ತು ಅದರ ಬಗ್ಗೆ ಯಾವುದಾದ್ರು ವ್ಯತ್ಯಾಸಗಳಿದ್ದರೆ ಅದನ್ನು ಸರಿ ಮಾಡಿಕೊಂಡು ಹೋಗುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳುವಂಥದ್ದನ್ನು ನಿಶ್ಚಯ ಮಾಡಿಕೊಂಡು ಇದನ್ನು ಪ್ರಾರಂಭ ಮಾಡಿದ್ದೀವಿ.
ಬಿಡು ಬಿಡ.
ಒಂದು ಸಂಘಟನಾತ್ಮಕವಾಗಿ ನಮ್ಮ ಕೆಳಗಿನ ಹಂತದಿಂದ ಬೂತ್ ಕಮಿಟಿಯಿಂದ ಹಿಡಿದು ಅಲ್ಲಿ ಆ ಇವತ್ತು ವಿಶೇಷವಾಗಿರುವಂಥ ಎಸ್ ಐ ಆರ್ನ ಬಗ್ಗೆ ಮಾಹಿತಿ ಕೊಟ್ಟು ಆ ಬಿ ಎಲ್ ಎ ಟೂಗಳನ್ನು ರಚನೆ ಮಾಡುವಂಥದ್ದು ಮತ್ತು ಇವತ್ತು ದೇಶದಾದ್ಯಂತ ಆ ವೋಟರ್ ಪಟ್ಟಿಯ ಪರಿಷ್ಕರಣೆಯಲ್ಲಿರುವಂಥ ಹಲವಾರು ಸಂಗತಿಗಳ ಬಗ್ಗೆ ಅವರಿಗೆ ಮಾಹಿತಿಗಳನ್ನು ಕೊಟ್ಟು ಅವರ ಅತ್ಯಂತ ನೇರವಾಗಿ ಆ ವಿಚಾರದ ಬಗ್ಗೆ ಬೇರೆ ಬೇರೆ ಬೂತ್ಗಳಲ್ಲಿ ಇರುವಂಥ ಅಕ್ರಮ ಮತದಾರರ ಎಂಟ್ರಿಗಳಿರ್ಬೋದು, ಯಾರು ತೀರಿಕೊಂಡಿದ್ರೆ ಅವರ ಎಂಟ್ರಿಗಳಿರ್ಬೋದು, ಇದನ್ನೆಲ್ಲವನ್ನು ನೋಡಿಕೊಂಡು ಸರಿ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಅವರನ್ನು ತಯಾರು ಮಾಡುವಂಥ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತಾ ಇದ್ದೇವೆ. ಎರಡನೇದಾಗಿ ನಮ್ಮ ಬೇರೆ ಬೇರೆ ಮಂಡಲದ ಸಮಿತಿಯ ರಚನೆಗಳು, ಅವರ ಕಾರ್ಯಾಚರಣೆಗಳು ಮತ್ತು ರಾಜ್ಯದಿಂದ ಇವತ್ತು ಕೊಡ್ತಾ ಇರುವಂಥ ಬೇರೆ ಬೇರೆ ಕಾರ್ಯಯೋಜನೆಗಳನ್ನು ಅನುಷ್ಠಾನ ಮಾಡುವಂಥ ಆ ರೀತಿಯಲ್ಲಿ ಒಂದು ಇಡೀ ರಾಜ್ಯದಲ್ಲಿ ಒಂದೇ ರೀತಿಯ ಕಲಾಪಗಳು ನಡಿಬೇಕು ಅಂತ ಹೇಳುವಂಥದ್ದನ್ನು ಮಾಡಲಿಕ್ಕೆ ತರಬೇತಿ ಮಾಡುವಂಥದ್ದು. ಮೂರನೇದಾಗಿ ಭಾರಿ ನೇರವಾಗಿ ನಮ್ಮ ಇವತ್ತಿನ ರಾಜ್ಯ ಸರ್ಕಾರ ಮಾಡ್ತಾ ಇರುವಂಥ ಆ ಬೇರೆ ಬೇರೆ ಜನವಿರೋಧಿ ಕಾರ್ಯಗಳ ವಿರುದ್ಧ ಎಚ್ಚೆತ್ತುಕೊಂಡು ಕೆಲಸ ಮಾಡ್ತಾ ಇರುವಂಥ ಆ ಒಂದು ರೀತಿಯ ಮಾಹಿತಿಗಳನ್ನು ಅವರಿಗೆ ಒದಗಿಸಿಕೊಡುವಂಥ ಕೆಲಸ ಕಾರ್ಯಗಳನ್ನು ಇವತ್ತು ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಮುಖ್ಯವಾದಂಥ ವಿಚಾರಗಳು ಅಪಪ್ರಚಾರದ ಆಧಾರದಲ್ಲಿ ರಾಜನೀತಿ ಮಾಡುವಂಥ ಕಾಂಗ್ರೆಸ್, ಆ ಅಪಪ್ರಚಾರಗಳನ್ನು ಜನರ ತಲೆಯಿಂದ ಹೋಗಲಾಡಿಸುವಂಥ ಕೆಲಸ ಇವತ್ತು ರಾಮ್ಜಿ ರಾಮ್ ಇದರದ ಇದರ ಬಗ್ಗೆ ಭಾರಿ ದೊಡ್ಡ ರೀತಿಯಲ್ಲಿ ಅದರ ಒಂದು ಪುನರ್ರಚನೆಯಾಗಿ ಸಾಮಾನ್ಯ ಜನರಿಗೆ ಯಾವುದೇ ಮಧ್ಯವರ್ತಿಗಳಿಲ್ಲದೆ ನೂರು ದಿನ ಇದ್ದದನ್ನು ನೂರ ಇಪ್ಪತ್ತೈದು ದಿನಕ್ಕೆ ಮತ್ತು ಪೇಮೆಂಟ್ಗಳು ಕೂಡ ಹದಿನೈದು ದಿನದೊಳಗೆ ಸಿಕ್ಕುವಂಥ ಇಂಥ ಹಲವಾರು ರಿಫಾರ್ಮ್ಗಳನ್ನು ಮಾಡಿರುವಂಥದ್ದು, ಇದರ ವಿರುದ್ಧ ಅಪಪ್ರಚಾರ ಮಾಡುವಂಥದ್ದನ್ನು ಕೂಡ ಒಂದು ರೀತಿಯಲ್ಲಿ ಸಮರ್ಪಕವಾಗಿ ಎದುರಿಸಿ ಜನಸಾಮಾನ್ಯರಿಗೆ ಇದರ ಹೊಸ ಆ ಒಂದು ಕಾನೂನಿನ ಬಗ್ಗೆ ಅರಿವು ಮೂಡಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದನ್ನು ಕೂಡ ನಾವು ಮಾಡುವಂಥದ್ದನ್ನು ಮಾಡ್ತಾ ಇದ್ದೇವೆ. ಆ ಜೊತೆ ಜೊತೆಯಲ್ಲಿ ನಮ್ಮ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಗೊಂದಲಗಳಿದ್ದರೆ ಅದೆಲ್ಲವನ್ನ ಪರಿಹಾರ ಮಾಡುವಂಥ ದೃಷ್ಟಿಯಲ್ಲಿ ಕೂಡ ಮಾತಾಡುವಂಥದ್ದು. ಮುಂದೆ ಬರುವಂಥ ಎಲೆಕ್ಷನ್ಸ್, ಎರಡು ಬೈ ಎಲೆಕ್ಷನು, ನಾಲ್ಕು ವಿಧಾನಸಭೆ ವಿಧಾನ ಪರಿಷತ್ನ ನಾಲ್ಕು ಚುನಾವಣೆಗಳು, ಇದಕ್ಕೆ ತಯಾರು ಮಾಡುವುದರ ಜೊತೆ ಇಡೀ ರಾಜ್ಯದಲ್ಲಿ ನಡೆಯುವಂಥ ನಡೀಲಿಕ್ಕಿರುವಂಥ ಆ ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಮತ್ತು ಇವತ್ತು ಬೇರೆ ಬೇರೆ ಪಟ್ಟಣ ಪಂಚಾಯತಿಗಳಿಗೆ ನಡೀತಿರುವಂಥ ಚುನಾವಣೆ ಕೂಡ ನಾವು ತಯಾರಿಗಳನ್ನು ಮಾಡುವಂಥ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಭಾರಿ ಚೆನ್ನಾಗಿ ಈ ಕಾರ್ಯಕ್ರಮಗಳು ಮೊನ್ನೆಯಿಂದ ಇವತ್ತಿನವರೆಗೆ ನಡೆದಿದೆ. ಒಂದು ರೀತಿಯಲ್ಲಿ ನಮ್ಮ ಸಂಘಟನೆಗೆ ವೇಗ ಕೊಡುವಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡುವಂಥ ಆ ಒಂದು ದೃಷ್ಟಿಕೋನದಿಂದ ಕೊಡುವಂಥ ಮಾಹಿತಿಗಳು ಇವತ್ತು ಎಲ್ಲರೂ ಕೂಡ ಪ್ರೀತಿಪೂರ್ವಕವಾಗಿ ಸ್ವೀಕಾರ ಮಾಡಿದ್ದಾರೆ. ಹೋದ ನಂತರ ಎಲ್ಲ ಡಿಸಿಷನ್ಸು, ಸಾಮೂಹಿಕ ಡಿಸಿಷನ್ಸು, ಯಾವುದೇ ಏಕವ್ಯಕ್ತಿಯ ವ್ಯವಸ್ಥೆ ಇಲ್ಲದೆ ಕೋರ್ ಕಮಿಟಿಯಲ್ಲೇ ಎಲ್ಲ ನಿಶ್ಚಯಗಳು ಕೂಡ ಆಗಬೇಕು ಅಂತ ಹೇಳುವಂಥ ಆ ರೀತಿಯಲ್ಲಿ ಅವರನ್ನು ಅವರಿಗೆ ಮಾಹಿತಿಗಳನ್ನು ಕೊಡುವಂಥ ಕೆಲಸ ಕಾರ್ಯಗಳನ್ನು ಕೂಡ ಮಾಡ್ತಾ ಇದ್ದೇವೆ. ಇನ್ನು ಕೂಡ ಮೂರ್ನಾಲ್ಕು ದಿವಸಗಳ ಕಾಲ ಇದು ನಡೀತದೆ, ಹದಿಮೂರವರೆಗೆ ಇದು ನಡೀತದೆ. ಎಲ್ಲ ಜಿಲ್ಲೆಗಳ ಆ ನಮ್ಮ ಪ್ರಮುಖ ಕಾರ್ಯಕರ್ತರ ಜೊತೆ ಸುಮಾರು ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು ಜನ ಕಾರ್ಯಕರ್ತರ ಜೊತೆ ಸುಮಾರು ಎರಡು ಗಂಟೆಗಳ ಕಾಲ ಸುದೀರ್ಘವಾಗಿ ಚರ್ಚೆ ಮಾಡ್ತೇವೆ. ಒಂದು ಗಂಟೆ ಸಂಘಟನೆ ವಿಚಾರವನ್ನು ನಾವು ಹೇಳ್ತೇವೆ, ಇನ್ನೊಂದು ಗಂಟೆ ಅವರಿಂದ ಮಾಹಿತಿಗಳನ್ನು, ಆ ಜಿಲ್ಲೆಯ ಬಗ್ಗೆ ಮಾಹಿತಿಗಳನ್ನು ಪಡ್ಕೊಂಡು ಅಲ್ಲಿಯ ಸಂಘಟನೆಯಲ್ಲಿರುವಂಥ ಕೊರತೆ ಇರ್ಬೋದು, ಅಲ್ಲಿಯ ಹೋರಾಟಕ್ಕೆ ಯಾವ್ಯಾವ ವಸ್ತುಗಳು ಇವತ್ತು ಇರುವಂಥ ವಿಚಾರಗಳಿದ್ದಾವೆ ಅದರ ಬಗ್ಗೆ ಮಾಹಿತಿಗಳನ್ನು ಪಡ್ಕೊಳ್ಳುವಂಥದ್ದು ಈಗಾಗಲೇ ರಾಜ್ಯ ನಿಶ್ಚಯ ಮಾಡಿದೆ. ಇಡೀ ರಾಜ್ಯದಾದ್ಯಂತ ಸುಮಾರು ಐದಾರು ವಿಭಾಗಗಳಲ್ಲಿ ದಿಂದ ಹಿಡಿದು ಈ ರೀತಿಯ ಒಂದು ಐದಾರು ನಮ್ಮ ಹೋರಾಟಗಳನ್ನು ಬಳ್ಳಾರಿಯಿಂದ ಪ್ರಾರಂಭ ಮಾಡಿ ಅದು ಹುಬ್ಬಳ್ಳಿ ಧಾರವಾಡದಲ್ಲಿ ನಡೀತಾ ಇರುವಂಥ ವಿದ್ಯಮಾನಗಳು ಇತ್ತೀಚಿನ ದಿನಗಳಲ್ಲಿ ನಮ್ಮ ಶಾಸಕರು ಇಲ್ಲೇ ಇದ್ದಾರೆ ನಮ್ಮ ಜೊತೆ. ಇದರನ್ನೆಲ್ಲ ಒಂದು ರೀತಿಯಲ್ಲಿ ಜನಸಾಮಾನ್ಯರಿಗೆ ತಲುಪಿಸುವಂಥದ್ದು. ಈಗಾಗಲೇ ಇಡೀ ರಾಜ್ಯದ ಜನ ಈ ಕಾಂಗ್ರೆಸ್ನ ದುರಾಡಳಿತದ ಬಗ್ಗೆ ಬೇಸತ್ತಿರುವಂಥದ್ದನ್ನು ನಾವು ಕಂಡಿದ್ದೇವೆ. ಆದರೂ ಕೂಡ ಗೂಂಡಾ ರಾಜಕಾರಣ ನಿಲ್ಲಿಸಬೇಕಿದು ಭಾರತೀಯ ಜನತಾ ಪಾರ್ಟಿಯ ಒಂದನೇ ತೀರ್ಮಾನ. ಎರಡನೇದಾಗಿ ಭ್ರಷ್ಟಾಚಾರ, ಇವತ್ತು ನಡೀತಿರುವಂಥ ಭ್ರಷ್ಟಾಚಾರ, ಇದರ ಬಗ್ಗೆ ಗಂಭೀರವಾದಂಥ ಹೋರಾಟಗಳನ್ನು ಮಾಡಬೇಕು. ಡ್ರಗ್ ಮಾಫಿಯಾ, ಯುವ ಜನತೆ ಎಷ್ಟರ ಮಟ್ಟಿಗೆ ಇವತ್ತು ಆ ಡ್ರಗ್ ಮಾಫಿಯಾಕ್ಕೆ ಬಲಿಯಾಗ್ತಾ ಇದ್ದಾರೆ ಅಂತ ಹೇಳುವಂಥದ್ದು ಇವತ್ತು ಬೇರೆ ಬೇರೆ ಭಾಗಗಳಲ್ಲಿ, ಕರಾವಳಿಯ ಮಂಗಳೂರಿಂದ ಹಿಡಿದು ಮೈಸೂರಿಂದ ಹಿಡಿದು ನಿಮ್ಮ ಬ್ಯಾಂಗ್ಳೂರಿನಲ್ಲಿ ನಾವೆಲ್ಲವನ್ನ ನೋಡಿದ್ದೇವೆ. ಪೊಲೀಸ್ ಇಲಾಖೆ ಪೂರ್ತಿ ಸತ್ತು ಹೋದಂತಿದೆ ಕರ್ನಾಟಕದಲ್ಲಿ. ಇದನ್ನು ಎಚ್ಚರಗೊಳಿಸಿ ನಾವು ಮತ್ತೆ ರಾಜಕೀಯದಲ್ಲಿ ನಮ್ಮ ಹೊಸ ಅಧ್ಯಾಯವನ್ನು ಪ್ರಾರಂಭ ಮಾಡುವಂಥ ದಿಸೆಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ.
ಸರ್, ಈಗ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಗೆ ರಾಜ್ಯ.
ಇರಿ ಇರು ಸರ್ ಸರ್ ಇದ್ರ ಇದ್ರ ಜೊತೆಲಿ ಈ ಸಭೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದಷ್ಟು ಚರ್ಚೆ ಆಗಿದೆ. ಚುನಾವಣೆಗೆ ಸಂಬಂಧಪಟ್ಟಂತೆ ಅಭ್ಯರ್ಥಿಗಳ ಆಯ್ಕೆ ಏನಾದರೂ ಆಗಿದೆಯಾ? ಮತ್ತೆ ಉಪಚುನಾವಣೆ?
ಸರ್, ಈಗಾಗಲೇ ಒಂದು ಶಾರ್ಟ್ ಲಿಸ್ಟ್ ಮಾಡುವಂಥ ಕೆಲಸ ಕಾರ್ಯಗಳ ಬಗ್ಗೆ ಮೊನ್ನೆ ಕೋರ್ ಕಮಿಟಿಯಲ್ಲಿ ನಾವು ಸಮಾಲೋಚನೆಗಳನ್ನು ಮಾಡಿದ್ದೇವೆ. ಫೈನಲ್ ಅಭ್ಯರ್ಥಿ ಆಯ್ಕೆ ಅದು ಎಮ್ ಎಲ್ ಸಿಗಾಗಲಿ ಎಮ್ ಎಲ್ ಎ ಆಗಲಿ ನಮ್ಮ ಕೈಯಲ್ಲಿಲ್ಲ. ಒಂದಷ್ಟು ಮೂರು ನಾಲ್ಕು ಹೆಸರುಗಳನ್ನು ಯಾರು ನಮ್ಮ ಅಭ್ಯರ್ಥಿಗಳಾಗ್ಬೋದು ಅಂತ ಹೇಳುವ ಆ ಲೋಕಲ್ ಲೋಕಲ್ ಜನರ ವಿಚಾರಗಳನ್ನು ಎಲ್ಲ ತಗೊಂಡು ಸಂಭವನೀಯ ಅಭ್ಯರ್ಥಿಗಳ ಪಟ್ಟಿಯನ್ನು ಈಗಾಗಲೇ ಮಾಡಿ.
ಸರ್, ಬಾಗಲಕೋಟೆ ವಿಚಾರವಾಗಿ, ಉಪಚುನಾವಣೆ ವಿಚಾರವಾಗಿ ಅಲ್ಲಿನ ಪ್ರಮುಖರನ್ನ ಕರೆದು ಇವತ್ತು ಮತ್ತೆ ಪ್ರತ್ಯೇಕ ಸಭೆ ಮಾಡಲಾಗಿದೆ. ಸೊ ಅಲ್ಲಿ
ಸರ್, ಇದೊಂದು ಚುನಾವಣಾ ತಂತ್ರಗಾರಿಕೆಗಳಲ್ಲಿ ಒಂದೊಂದು ಹಂತ. ಅಲ್ಲಿರುವಂಥ ಎಲ್ಲರನ್ನು ಒಟ್ಟಿಗೆ ಮಾಡುವಂಥದ್ದು, ಅವರಲ್ಲಿ ಯಾರು ಅಭ್ಯರ್ಥಿ ಒಳ್ಳೆಯದು ಅಂತ ಹೇಳುವಂಥ ಆಯ್ಕೆ ಮಾಡುವಂಥದ್ದು, ಮತ್ತು ಒಂದು ನಮ್ಮ ಪ್ಲ್ಯಾನ್ ಆಫ್ ಆ್ಯಕ್ಷನ್ ಮಾಡಲಿಕ್ಕೆ ಹಲವಾರು ಪ್ರಮುಖರನ್ನು ಕರೆದು ಮಾತಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದೀವಿ.
ಅಲ್ಲ, ಆಕಾಂಕ್ಷಿಗಳು ಹೆಚ್ಚಿದ್ದಾರೆ, ನಿರಾಣಿಯವರು ಆಕಾಂಕ್ಷಿ ಇದ್ದಾರೆ ಅನ್ನುವಂಥ ಒಂದು ಮಾಹಿತಿ.
ಇಲ್ಲ, ಒಂದು ನಿಮಿಷ ಕ್ಲಾರಿಫೈ ಮಾಡಿ.
ಹಾಂ, ಹೇಳಿ
ಬಾಗಲಕೋಟೆ ಜಿಲ್ಲೆಯಲ್ಲಿ
ಒಂದು ಸೆಕೆಂಡ್ ಸರ್, ಒಂದು ಸೆಕೆಂಡ್ ಸರ್.
ಬನ್ನಿ.
ಎಲ್ಲ ಪ್ರಮುಖ ಪದಾಧಿಕಾರಿಗಳನ್ನು ಕರೆದು ಚರ್ಚೆ ಮಾಡಲಾಯಿತು. ನಮ್ಮಲ್ಲಿ ಬಾಗಲಕೋಟದಲ್ಲಿ ಸಣ್ಣ ಪುಟ್ಟ ಅಸಮಾಧಾನ ಇರುವಂಥದ್ದು ಸತ್ಯ, ಒಪ್ಕೊಳ್ಳುವಂಥದ್ದನ್ನ ಎಲ್ಲ ಓಪನ್ ಆಗಿನೇ ಇದೆ. ಅದನ್ನೆಲ್ಲ ಮೊನ್ನೆ ಎಲ್ಲ ಕರೆ ಕರೆದು ಏಯ್ಟಿ ಪರ್ಸೆಂಟ್ದಷ್ಟು ಸಮಸ್ಯೆಗಳನ್ನ ಪರಿಹಾರ ಮಾಡಿದ್ದೀವಿ. ಇವತ್ತು ಮತ್ತೆ ಪ್ರಮುಖರನ್ನು ಬಾಗಲಕೋಟೆ ಜಿಲ್ಲೆಯವರು ಗದ್ದಿಗೌಡರ ನೇತೃತ್ವದಲ್ಲಿ ನಮ್ಮ ಗೋವಿಂದ ಕಾರಜೋಳ ಸಾಹೇಬರು, ನಂತರ ಚ ಚರಂತಿಮಠ ಅವರು, ಪಿ ಎಚ್ ಪೂಜಾರ್ ಅವರು, ನಾನು, ರಾಜ ಮತ್ತು ಬಂಡಿಗೆ ನಾರಾಯಣ ಸಾಬ್ ಬಾಂಡ್ಗೇಜಿಯವರು, ನಾವು ಅಷ್ಟು ಕೂಡಿ ಸದಾನಂದ ಗೌಡ ಸರ್ ಎಲ್ಲರೂ ಕೂಡಿ ಚರ್ಚೆ ಮಾಡಿದ್ದೀವಿ.
ನಾನು ಸಹ
ಯಡಿಯೂರಪ್ಪನವರು ಇದ್ದರು. ಯಡಿಯೂರಪ್ಪನವ್ರ ಮಾರ್ಗದರ್ಶನ ಹೇಳಿದರು. ಒಟ್ಟೆ ಏನು ಆ ಸಮಸ್ಯೆಗಳ ಬಗ್ಗೆ ಆಮೇಲೆ ಕೂತ್ಕೊಂಡು ಚರ್ಚೆ ಮಾಡೋಣ, ಭಾಳ ಸಣ್ಣ ಪುಟ್ಟ ಸಮಸ್ಯೆಗಳಿದೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಗೆಲ್ಲಬೇಕು, ಕಮಲ ಗೆಲ್ಲಬೇಕು, ಅದರ ಸಲುವಾಗಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಬೇಕನ್ನುವಂಥ ತೀರ್ಮಾನವನ್ನು ಕೊಟ್ಟಿದ್ದಾರೆ. ಅದರ ಸಲುವಾಗಿ ಅವ್ರು ಹೇಳಿರುವಂಥದ್ದನ್ನು ನಾವೆಲ್ಲರೂ ಒಪ್ಕೊಂಡಿದ್ದೀವಿ. ನಾವು ಒಟ್ಟು ಒಟ್ಟಾಗಿ ಒಂದಾಗಿ ಒಗ್ಗಟ್ಟಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ನಾವು ಅಭ್ಯರ್ಥಿಯನ್ನು ಗೆಲ್ಲಿಸೋದ್ರ ಕಡೆ ಗಮನ ಹರಿಸ್ತೀವಿ.
ನೀವು ಆಕಾಂಕ್ಷಿ ಅನ್ನೋ ಚರ್ಚೆ ನಡೀತಾ ಇದೆ
ನೀವು ಆಕಾಂಕ್ಷಿ.
ಮುರುಗೇಶ್ ನಿರಾಣಿ ಬಾಗಲಕೋಟೆ ವಿಧಾನಸಭೆಗೆ ಆಕಾಂಕ್ಷಿ ಅಲ್ಲ.
Yes
sir. ಇದು ನ್ಯಾಷನಲ್ ಹೆರಾಲ್ಡ್ ಬಗ್ಗೆ ಮೇಜರ್ ಇದೆ.
ಹಾಂ,
sir, National Herald.
ಆದಂಥ ಹಣ ಸಂಗ್ರಹ ಮಾಡಲಿಕ್ಕಿರುವಂಥ ರಾಜ್ಯಗಳು ಭಾರಿ ಕಡಿಮೆ. ಕಾಂಗ್ರೆಸ್ ಆಡಳಿತ ಇರುವಂಥ ರಾಜ್ಯದಿಂದ ಅದಕ್ಕೆ ಹೆಚ್ಚು ಹೆಚ್ಚು ಹಣವನ್ನು ಕೊಟ್ಟು ಅದರಲ್ಲಿ ಪಬ್ಲಿಸಿಟಿ ಮಾಡುವಂಥದ್ದು. ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯಲ್ಲಿ ಭಾರಿ ದೊಡ್ಡ ಸರ್ಕ್ಯುಲೇಷನ್ ಇದೆ ಅಂತ ನನಗೇನು ಅನ್ನಿಸ್ತಾ ಇಲ್ಲ. ಆದರೆ ಅದಕ್ಕೆ ಕೊಡುವಂಥ ದುಡ್ಡು ನೋಡಿದರೆ ಒಂದು ರೀತಿಯಲ್ಲಿ ರಾಜ್ಯದ ಆ ಬೊಕ್ಕಸದಿಂದ ಕಾಂಗ್ರೆಸ್ ಪಾರ್ಟಿಯ ಪತ್ರಿಕೆಗೆ ಕೊಡುವಂಥ ಒಂದು ವ್ಯವಸ್ಥೆ ಆಗ್ತಾ ಇದೆ. ಇದು ಸರಿಯಲ್ಲ ಅಂತ ಹೇಳುವಂಥದ್ದನ್ನು ನಾವು ಕಡಾಖಂಡಿತವಾಗಿ ಹೇಳಲಿಕ್ಕೆ ಇಚ್ಛೆಪಡ್ತೀವಿ.
Yes sir.
ಪಕ್ಷವನ್ನ ಬೇರೆ ಬೇರೆ ಕಾರಣದಿಂದ ಬಿಟ್ಟು ಹೋಗಿದ್ರು. ಅವೆಲ್ಲವರನ್ನ ಅನ್ಕಂಡೀಷನಲ್ ಆಗಿ ತೆಗೆದುಕೊಳ್ಳಲಿಕ್ಕೆ ರಾಜ್ಯ ಕೋರ್ ಕಮಿಟಿ ಅವರು ಪರವಾನಗಿ ಕೊಟ್ಟಿದ್ದಾರೆ. ಅವರು ಅನ್ಕಂಡೀಷನಲ್ ಆಗಿ ಬರ್ಲಿಕ್ಕೆ ಯಾರಿದ್ದಾರೆ ಅವರೆಲ್ಲರೂ ನಾವು ಇನ್ನೊಂದ್ಸಲ ಬಾಗಲಕೋಟದಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ ಅವ್ರನ್ನೆಲ್ಲ ಪಕ್ಷಕ್ಕೆ ತೆಗೆದುಕೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತೀವಿ.
Yes.
ಕೇಸ್ಗೆ ಸಂಬಂಧಪಟ್ಟ ಹಾಗೆ ನಿನ್ನೆ ದಿವಸ ಹುಬ್ಬಳ್ಳಿ ಪೊಲೀಸ್ ಕಮಿಷನರ್ ಅವರು ಪೂರ್ವಾಪರವನ್ನು ಯೋಚನೆ ಮಾಡಲಾರ್ದ ನೇರವಾಗಿ ಯಾವ ಮಹಿಳೆಯನ್ನ ಬಂಧನ ಆಗಿತ್ತೋ ಆ ಮಹಿಳೆನೇ ಬಟ್ಟೆ ಬಿಚ್ಕೊಂಡಿದ್ದಾರೆ ಅಂತಕ್ಕಂಥ ಹೇಳಿಕೆಯನ್ನು ಕೊಡುವ ಮುಖಾಂತರ ಯಾರು ಈ ತಪ್ಪೆಸಗಿದ್ರು ಯಾವಾಗ ಅವರೆಲ್ಲರೂ ಕೂಡ ಪೊಲೀಸ್ ಇಲಾಖೆ ಕಸ್ಟಡಿಯಲ್ಲಿ ಇದ್ದಂಥವ್ರು. ಪೊಲೀಸ್ ಇಲಾಖೆ ಕಸ್ಟಡಿಯಲ್ಲಿ ಇದ್ದಾಗ ಈ ರೀತಿಯಾದಂಥ ಕೃತ್ಯ ಆದಾಗ ಅವ್ರು ಹೇಳೋದು ಆ ಮಹಿಳೆನ ಮಾಡ್ಯಾಳ ಅನ್ನತಕ್ಕಂಥ ಮಾತನ್ನು ಹೇಳ್ತಾರೆ. ಆದರೆ ಹಾಗಾದರೆ ಅವರೇ ಮಾಡ್ಕೊಂಡ್ರೆ ಅಂತಂದ್ರೆ ಅಲ್ಲಿರ್ತಕ್ಕಂಥ ಪೊಲೀಸರು ಏನು ಒಳಗಡೆ ವ್ಯಾನಲ್ಲಿ ಇರ್ತಕ್ಕಂಥ ಪೊಲೀಸರು ಏನು ನೋಡ್ತಾ ಇದ್ರ ಅಂತಕ್ಕಂಥದ್ದನ್ನು ಕೂಡ ನಾವು ಕೇಳುವಂಥ ಇವತ್ತು ಆಗ್ತಾ ಇದೆ. ಯಾಕಂದರೆ ಪೊಲೀಸರ ಕಮಿಷನರ್ ಹೇಳಿಕೆಯಿಂದ ಇದಕ್ಕೆ ಬಹಳಷ್ಟು ಬೇರೆ ಬೇರೆ ರೂಪದಲ್ಲಿ ಇವತ್ತು ಪ್ರಯತ್ನಗಳಾಗ್ತಾ ಇದ್ದಾವೆ. ಹೀಗಾಗಿ ನಾವು ವಿನಂತಿ ಮಾಡಿದಾಗ ಈಗ ನ್ಯಾಷನಲ್ ಕಮಿಷನ್ ಫಾರ್ ವುಮೆನ್ ಇವರು ಸೋಮೋಟೋ ಕೇಸನ್ನು ಕೂಡ ಇವತ್ತು ಅದರ ದಾಖಲಾತಿಯನ್ನು ಅವ್ರು ಮಾಡ್ಕೊಂಡಿದ್ದಾರೆ. ಮತ್ತು ಇಲ್ಲಿ ಈಗಾಗಲೇ ನಮ್ಮ ಕರ್ನಾಟಕದ ಡಿ ಜಿ ಅವ್ರಿಗೆ ಕೂಡ ಇದನ್ನು ಕಳಿಸುವಂಥದ್ದು ಮಾಡಿ ಇದನ್ನು ಫೇರ್ ಆಗಿ ಎಲ್ಲ ಎಂಕ್ವೈರಿ ಆಗಬೇಕಂತಕ್ಕಂಥ ವಿವರಣೆಯನ್ನು ಕೂಡ ಅವ್ರು ಕೇಳಿದ್ದಾರೆ. ಏನಾಗಿದೆ ಅಂತಕ್ಕಂಥ ಸಂಪೂರ್ಣ ವಿವರಣೆ ವಿವರಣೆಯನ್ನು ಕೂಡ ಕೇಳಿದ್ದಾರೆ. ಮತ್ತು ನಮ್ಮ ವಿಪಕ್ಷ ನಾಯಕರಾಗಿರ್ತಕ್ಕಂಥ ಮಾನ್ಯ ಆರ್ ಅಶೋಕ್ ಅವರು ಕೂಡ ನಾಳೆ ಹುಬ್ಳಿಗೆ ಈ ಗಲಭೆಗೆ ಸಂಬಂಧಪಟ್ಟಾಗೆ, ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಅವರು ಕೂಡ ನಾಳೆ ಹುಬ್ಳಿಗೆ ವಿಸಿಟ್ ಮಾಡ್ತಾ ಇದ್ದಾರೆ. ತದನಂತರ ಉಳಿದ ಏನೇನು ಆಗಿದೆ ವ್ಯತ್ಯಾಸಗಳನ್ನು ನೋಡ್ತಾ ಇದ್ದೇವೆ. ದುರ್ದೈವದ ಸಂಗತಿ ಅಂದರೆ ಇವತ್ತು ಕಾಂಗ್ರೆಸ್ಸಿನ ಅನೇಕ ನಾಯಕರು ಹೋಗಿ ಅವ್ರ ಕಾರ್ಪೊರೇಟರನ್ನ ಬಂಧನ ಮಾಡಬೇಡ್ರಿ ಅಂತಕ್ಕಂಥ ಆಗ್ರಹವನ್ನು ಮಾಡಿದ್ದಾರೆ. ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ, ಇಲ್ಲಿವರೆಗೂ ಕೂಡ ಅವರ ಕಾರ್ಪೊರೇಟರ್ ಈ ಮರ್ಯಾದಾಸ್ ಅಂತಕ್ಕಂಥ ನಮ್ಮ ಬಿ ಎಲ್ ಎ ಟು ಮೇಲೆ ನಾಲ್ಕು ಎಫ್ ಐ ಆರ್ಗಳನ್ನು ಮಾಡಿಸುವಂತ ಮಾಡಿದ್ದಾರೆ. ಆದರೆ ನಾವು ಯಾರೂ ಹೋಗಿ ಅವ್ರನ್ನ ಅರೆಸ್ಟ್ ಮಾಡಬೇಡ್ರಿ ಅಂತ ಹೇಳಿದ್ದಿಲ್ಲ. ನಿಮ್ದೇನು ಕಾಯ್ದೆ ಕಾನೂನು ಐತೆ, ಆ ಕಾನೂನು ಪ್ರಕಾರ ಕ್ರಮ ಕೈಕೊಡ್ರಿ ಅಂತ ಹೇಳಿದ್ವಿ. ಆದರೆ ಇವತ್ತು ಕಾಂಗ್ರೆಸ್ಸಿನ ನಾಯಕರು ಹೋಗಿ ಅಲ್ಲಿ ಅವ್ರ ಕಾರ್ಪೊರೇಟರನ್ನ ಬಂಧಿಸಬೇಡ್ರಿ ಅಂತ ಹೇಳೋ ಮುಖಾಂತರ ಅವ್ರ ಕಾರ್ಪೊರೇಟರ್ ಇನ್ವಾಲ್ವ್ಮೆಂಟು ಇದರಲ್ಲಿ ಎಷ್ಟಿತ್ತು ಅಂತಕ್ಕಂಥದ್ದನ್ನು ಸಾಬೀತು ಮಾಡುವಂಥ ಪ್ರಯತ್ನ ಅವರೇ ಮಾಡಿದ್ದಾರೆ ಅನ್ನುವಂಥದ್ದನ್ನು ಕೂಡ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ನ್ಯಾಷನಲ್.